ಶ್ರೀ ಗುರುಭ್ಯೋ ನಮಃ. ಶ್ರೀ ಕ್ಷೇತ್ರ ಲಕ್ಷ್ಮೀ ಪ್ರತ್ಯಂಗಿರ ದೇವಾಲಯ, ಯಲಿಯೂರು, ಶಿರಾ ತಾಲೂಕು, ತುಮಕೂರು ಜಿಲ್ಲೆ. ಅದ್ದೂರಿ ಪ್ರತಿಷ್ಠಾಪನಾ ಕಾರ್ಯಕ್ರಮಗಳು ಡಾಕ್ಟರ್ ಗೋಪಾಲಕೃಷ್ಣ ಶರ್ಮಾ ಗುರೂಜಿಯವರ ನೇತೃತ್ವದಲ್ಲಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೆಯಿತು. ಮೈಸೂರಿನ ಮಹಾರಾಜರಾದ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ರವರಿಂದ ದೇವಸ್ಥಾನ ಉದ್ಘಾಟನೆಗೊಂಡಿದ್ದು ವಿಶೇಷವಾಗಿತ್ತು. ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳು, ಗುರೂಜಿಗಳು, ಮುಖಂಡರು ಹಾಗೂ ಎಲ್ಲ ಭಕ್ತ ವೃಂದದ ಸಮ್ಮುಖದಲ್ಲಿ ಅದ್ಧೂರಿ ಕಾರ್ಯಕ್ರಮ ನಡೆಯಿತು. ಪ್ರತ್ಯಂಗಿರ ದೇವಿಯ ಆಶೀರ್ವಾದದೊಂದಿಗೆ ಎಲ್ಲ ಭಕ್ತಾದಿಗಳಿಗೆ ಅವರ ಸಂಕಲ್ಪದಂತೆ ಚರ್ಮಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು, ವಿವಾಹ ಆಗಿಲ್ಲದವರಿಗೆ ವಿವಾಹ ಭಾಗ್ಯ, ಸಾಲಬಾಧೆಯಿಂದ ನರಳುತ್ತಿರುವಂತಹ ಸಾಲಗಾರರಿಗೆ ಸಾಲ ತೀರಿಸುವಂತಹ ಭಾಗ್ಯ, ಹೀಗೆ ಅನೇಕ ಕಷ್ಟದಲ್ಲಿರುವ ಭಕ್ತಾದಿಗಳಿಗೆ ತಾಯಿ ಆಶೀರ್ವಾದ ಪಡೆದರೆ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಆ ತಾಯಿ ಮಾಡುತ್ತಾಳೆ. ಈಗಾಗಲೇ ಬಹುತೇಕ ಭಕ್ತರಿಗೆ ಒಳ್ಳೆಯದಾಗಿರುವಂಥದ್ದು ಈ ಕ್ಷೇತ್ರದ ಮಹಿಮೆ.
ಪ್ರತ್ಯಂಗಿರಾ ಸಂಕ್ಷಪಯತು ರಿಪುಭಿಃ ನಿರ್ಮಿತಂ ಓಭಿಚಾರಂ. ಮೂರು ದಿವಸಗಳ ಕಾಲ ಅತ್ಯಂತ ಸುಂದರವಾಗಿ, ಸಂಭ್ರಮವಾಗಿ, ಶಾಸ್ತ್ರೀಯವಾಗಿ, ವಿಧಿವತ್ತಾಗಿ ಸ್ಥಾಪನೆಗೊಂಡಿರುವಂತಹ ಪ್ರತ್ಯಂಗಿರಾದೇವಿಯ ಮಂಗಲಮಯವಾದ ಮುಕ್ತಾಯ, ವೈದಿಕ ಸಮಾರಂಭದ ಮುಕ್ತಾಯ ಇಂದಾಗ್ತಾ ಇದೆ. ನಾನು ಈ ಕ್ಷೇತ್ರದ ಮಹತ್ವವನ್ನು ಗುರುಗಳಿಂದ ಕೇಳಿ ತಿಳಿದಿದ್ದೇನೆ. ನಮ್ಮ ಸನಾತನ ಭಾರತೀಯ ಪರಂಪರೆಯಲ್ಲಿ ಭಾರತದ ದೇಶವನ್ನು ಪುಣ್ಯಭೂಮಿ, ತಪೋಭೂಮಿ ಅಂತ ಕರೆದರು. ಆ ತಪೋಭೂಮಿಯ ಮಧ್ಯದಲ್ಲಿ ತೋಟದ ತಪೋಭೂಮಿ ಅಂತ ಒಂದು ಆಯ್ಕೆಯನ್ನು ಮಾಡಿಕೊಂಡು ಆ ತಾಯಿಯಾದವಳು ತಾನು ಇಲ್ಲಿ ಸಾನ್ನಿಧ್ಯವನ್ನು ಪಡೆದುಕೊಳ್ಳಬೇಕು ಅಂತ ಇಚ್ಛೆ ಪಟ್ಟು ಇಚ್ಛೆ ಪಟ್ಟುಕೊಂಡು ನಿಮಗೆ ಒಂದು ಪ್ರೇರಣೆಯನ್ನು ಕೊಟ್ಟಳು. ಅದು ಹೇಗೆ ಕೊಟ್ಟಳು ಅಂತ ಕೇಳಿದರೆ, ಗುರುಗಳ ಮುಖಾಂತರವಾಗಿ ನಿಮಗೆ ಮನಸ್ಸಿಗೆ ಪ್ರೇರೇಪಣೆಯನ್ನು ತುಂಬಿದಳು. ದೇವತೆಗಳ ಲೋಕದ ವ್ಯವಸ್ಥೆಯೇ ಹಾಗೆ. ಪರೋಕ್ಷ ಪ್ರಿಯ ಇವ ಹಿ ದೇವಾ ಪ್ರತ್ಯಕ್ಷವಾಗಿ ದೇವತೆಗಳು ಏನನ್ನೂ ಸೂಚನೆ ಕೊಡುವುದಿಲ್ಲವಂತೆ. ಪರೋಕ್ಷವಾಗಿ ಯಾವುದೊಂದು ವ್ಯಕ್ತಿಯನ್ನು ಆಯ್ಕೆ ಮಾಡಿಕೊಂಡು ಯಾವುದೋ ಒಂದು ಸಿದ್ಧಿಯನ್ನು ಅನುಗ್ರಹವನ್ನು ಮಾಡಬೇಕು ಅಂತಾದರೆ ಬೇರೆಯವರ ಮುಖಾಂತರವಾಗಿ ತಾವೂ ಸ್ವೀಕರಿಸುತ್ತಾರೆ, ಬೇರೆಯವರ ಮುಖಾಂತರವಾಗಿ ಅನುಗ್ರಹವನ್ನು ಅನುಗ್ರಹದ ಮಾರ್ಗವನ್ನು ತೋರಿಸಿಕೊಡ್ತಾರೆ.